Hi Avantika. Hello Jaanu, how are you? ಹೇಗಿದ್ದೀಯಾ? ಹಾ, ನಾನ್ ತುಂಬಾ ಚೆನ್ನಾಗಿದ್ದೀನಿ. ನೀನ್ ಹೇಗಿದ್ದೀಯಾ? I am good, I am good, I am good. ಏನ್ ಇವತ್ತು ಬೆಳಗ್ಗೆ ಬೇಗ ಬಂದ್ಬಿಟ್ಟಿದ್ಯಾ? ಅವಂತಿಕಾ, ನಾನು ನಿನ್ಗೆ ಇವತ್ತು good touch and bad touch ಬಗ್ಗೆ ಹೇಳ್ಕೊಡ್ತೀನಿ.
ಎಸ್. Good touch, bad touch ಏನದು?
ಸೊ ಇವಾಗ good touch, bad touch ಅನ್ನೋದು ಒಂದ್ ಲೆಸನ್.
ಆ ಥರನೂ ಒಂದಿರುತ್ತಾ? ಓಕೆ, ಹೇಳ್ಕೊಡು.
ಇವಾಗ ನಿನ್ಗೆ ನಿಮ್ಮ ಮಾವ, ನಿಮ್ಮ ಅಜ್ಜ, ನಿಮ್ ದೊಡ್ಡಪ್ಪ, ನಿಮ್ ತಾತ, ನಿಮ್ ಫ್ರೆಂಡ್ಸು, ಲೈಕ್ ನಿನ್ ಅಕ್ಕಪಕ್ಕ ಇರೋಕಂತ ಫ್ರೆಂಡ್ಸು ನಿನ್ಗೆ ಎಲ್ ಟಚ್ ಮಾಡ್ಬೇಕು, ಎಲ್ ಟಚ್ ಮಾಡಬಾರ್ದು ಅಂತ ಬಿಟ್ಟು ಹೇಳ್ಕೊಡ್ತೀನಿ. ಓಕೆ?
ಎಸ್, ಹೇಳ್ಕೊಡು ಪ್ಲೀಸ್.
ನಿನ್ಗೆ ಇವಾಗ ಯಾರಾದ್ರೂ ಏನ್ ಮಾಡ್ತಾರೆ ಅಂತ ಇಲ್ಲ ಅಂದ್ರೆ, ನಿಮ್ ಮನೆ ಅಕ್ಕಪಕ್ಕದವ್ರು ಇರ್ಬೋದು, ನಿನ್ ಫ್ರೆಂಡ್ಸ್ ಇರ್ಬೋದು, ನಿನ್ಗೆ ಆಸೆ ತೋರಿಸ್ತಾರೆ. ಯಾವ ತರ ಆಸೆ ಅಂತ ಇಲ್ಲ ಅಂದ್ರೆ, ಇವಾಗ ನಿನ್ಗೆ ತುಂಬಾ ಜಾಸ್ತಿ ಏನ್ ಇಷ್ಟ ಹೇಳ್ಪುಟ್ಟ?
ನಂಗ ಚಾಕ್ಲೇಟ್.
ಓ, ನಿನ್ ತುಂಬಾ ಜಾಸ್ತಿ ಚಾಕ್ಲೇಟ್ ಇಷ್ಟನಾ?
ಎಸ್.
Then ಮತ್ತೇನೇನು ಇಷ್ಟ?
ಪೆನ್, ಬುಕ್, ಪೆನ್ಸಿಲ್, ಆಟ ಸಾಮಾನ್.
ಓ, ನಿನ್ಗೆ ಪೆನ್ನು, ಬುಕ್ಕು, ಚಾಕ್ಲೇಟು, ಪೆನ್ಸಿಲು, ಆಟ ಸಾಮಾನ್ ಎಲ್ಲ ಇಷ್ಟ ತಾನೆ?
ಎಸ್.
ಅದನ್ನ ನಿನ್ಗೆ ಮೊದ್ಲು ಕೊಡಕ್ಕೆ ಟ್ರೈ ಮಾಡ್ತಾರೆ, ಓಕೆನಾ? ಟ್ರೈ ಮಾಡ್ಬಿಟ್ಟು ಏನ್ ಮಾಡ್ತಾರೆ ಅಂತ ಹೇಳ್ದ ಅಂದ್ರೆ, ನಿನ್ಗೆ ಕಿಸ್ ಮಾಡ್ತಾರೆ.
ಕಿಸ್ ಕಿಸ್ ಮಾಡೋದು bad touch?
ಹಾ, ಕಿಸ್ ಮಾಡೋದು ತುಂಬಾ bad touch. ಕಿಸ್ ಮಾಡೋದ್ರಲ್ಲೂ ತುಂಬಾ ಟೈಪ್ಸ್ ಆಫ್ ಕಿಸ್ ಇರುತ್ತೆ. ನಿಂಗೆ ಯಾರಾದ್ರೂ ಹಣೆ ಮೇಲೆ ಮುತ್ ಕೊಟ್ರೆ ಅದು ನಿನ್ಗೆ ಒಂಥರ good touch ಇದ್ದಂಗೆ ಮಾತ್ರ. ಹಣೆ ಮೇಲೆ ಬಿಟ್ಟು ನಿನ್ಗೆ ಯಾರಾದ್ರೂ ತುಟಿ ಮೇಲೆ ಕಿಸ್ ಮಾಡ್ದ ಅಂತೆಲ್ಲ ಅಂದ್ರೆ ಅದು ತುಂಬಾ bad touch. ಆತರ ಮಾಡಿದ್ರೆ ನೀನ್ ಏನ್ ಮಾಡ್ಬೇಕು ಹೇಳು?
ಏನ್ ಮಾಡ್ಬೇಕು?
ನೀನು ಅಲ್ಲಿಂದ ತುಂಬಾ ಬೇಗ ಓಡ್ ಬಂದ್ಬಿಟ್ಟು ನಿಮ್ ಅಪ್ಪನೋ ನಿಮ್ಮ ಅಮ್ಮನ್ಗೋ ಹೇಳ್ಬೇಕು. ಇಲ್ಲ ಅಂತ ಹೇಳಿದ್ರೆ ಆ ಮೂಮೆಂಟ್ ಅಲ್ಲಿ ತುಂಬಾ ಜಾಸ್ತಿ ಕಿರ್ಚ್ಕೊಂಡ್ಬಿಡ್ಬೇಕು, ಅವ್ರನ್ನ ಬೈಬೇಕು, ನೀವು ಆತರ ಎಲ್ಲ ಮಾಡ್ಬೇಡಿ, ಇದು bad touch ಅಂತ.
ಓ, ಹೌದಾ?
ಎಸ್. ಅದಲ್ದೇನೆ ನಿನ್ಗೆ ಯಾರಾದ್ರೂ ಇವಾಗ ಚೆಸ್ಟ್ ಪಾರ್ಟ್ ಅಲ್ಲಿ ಏನಾದ್ರೂ ಟಚ್ ಮಾಡ್ದ ಅಂತೆಲ್ಲ ಅಂದ್ರೆ ಅದು bad touch, ಓಕೆ? ಅದಲ್ದೇನೆ ನಿನ್ಗೆ ಇವಾಗ ಈ ಕಾಲ್ ಮಧ್ಯದಲ್ಲಿ ಯಾರಾದ್ರೂ ಟಚ್ ಮಾಡಿದ್ರೆ ಅದನ್ನು bad touch, ಓಕೆ? ಗೊತ್ತಾಯ್ತಾ?
ಎಸ್ ಎಸ್, ಗೊತ್ತಾಯ್ತು.
ಇವಾಗ ನಿಮ್ ಮನೇಲಿ ನಿಮ್ಮ ಅಪ್ಪ ಫ್ರೆಂಡ್ಸು, ನಿಮ್ ದೊಡ್ಡಮ್ಮನ ಫ್ರೆಂಡ್ಸು ಯಾರಾದ್ರೂ ಒಬ್ರು ಬಂದೇ ಬರ್ತಾರೆ, ಓಕೆನಾ? ಇವಾಗ ನಿನ್ನನ್ನು ಎತ್ಕೊಂಡ್ಬಿಟ್ಟು ತೊಡೆ ಮೇಲೆ ಕೂರ್ಸ್ಕೊಂತಾರೆ. ಯಾಕಂತಿಲ್ಲ ಅಂದ್ರೆ ನೀನ್ ತುಂಬಾ ಚಿಕ್ಕ ಪಾಪು ಅಲ್ವಾ?
ಎಸ್.
ಅವಾಗ ನಿನ್ನ ಬಮ್ ಮೇಲೆ ಯಾರಾದ್ರೂ ಮುಟ್ಟಿ ಈ ತರ ಕೈಲಿಂದ ಏನಾದ್ರೂ ಉಜ್ತಾ ಅಂತಿಲ್ಲ ಅಂದ್ರೆ ಅದು ತುಂಬಾ bad touch. ಆ ಮೂಮೆಂಟ್ ಅಲ್ಲಿ ನೀನ್ ಏನ್ ಮಾಡ್ಬೇಕು ಅಂತಿಲ್ಲ ಅಂದ್ರೆ, ಅವ್ರಲಿಂದ ಇಳಿದ್ಬಿಟ್ಟು ನಿಮ್ ಅಪ್ಪ ಅಮ್ಮ ಹತ್ರ ಹೋಗ್ಬೇಕು, ಆಯ್ತಾ?
ಎಸ್, ಆಯ್ತು ಆಯ್ತು.
ಸೊ ಇವಾಗ ನಾನು ನಿನ್ಗೆ ಹೇಳ್ಕೊಟ್ಟಿದ್ದೀನಿ good touch, bad touch ಯಾವುದು ಅಂತ. ಅದೇ ನಿನ್ಗೆ ಪಬ್ಲಿಕ್ ಪ್ಲೇಸ್ ಅಲ್ಲಿ ಯಾರಾದ್ರೂ ಬಂದ್ಬಿಟ್ಟು ಏನಾದ್ರೂ ತಿನ್ನಕ್ ಕೊಟ್ಬಿಟ್ಟು ಟಚ್ ಮಾಡಿದ್ರೆ ನೀನ್ ಏನ್ ಮಾಡ್ತೀಯಾ?
ಏನ್ ಮಾಡ್ಬೇಕು?
ಅವಾಗ ನೀನ್ ಏನ್ ಮಾಡ್ಬೇಕು ಅಂತಿಲ್ಲ ಅಂದ್ರೆ ಅಲ್ಲಿ ಯಾರೇ ಇದ್ರೂನು ಅವ್ರಿಗೆ ಹೇಳ್ಬೇಕು. ಅವ್ರಿಗೆ ಹೇಳಕ್ ಆಗಿಲ್ಲ ಅಂತಿಲ್ಲ ಅಂದ್ರೆ ಅಲ್ಲಿ ನೀನ್ ತುಂಬಾ ಜಾಸ್ತಿ ಕಿರ್ಚ್ಕೋಬೇಕು, ಓಕೆನಾ?
ಕಿರ್ಚ್ಕೊಂಡ್ರೆ ಏನಾಗುತ್ತೆ?
ಅಲ್ಲಿ ಬೇರೆ ಜನ ಬರ್ತಾರೆ, ಏನಾಯ್ತು ಅಂತ ಬಿಟ್ಟು ಕೇಳ್ತಾರೆ. ಅದೇನಾದ್ರೂ ನೀವು ಅವ್ರಿಗೆ ಹೇಳ್ದ ಅಂದ್ರೆ ಆ ಅಣ್ಣನೋ ಇಲ್ಲ ಯಾರಾದ್ರೂ ಅಂಕಲು ಇಲ್ಲ ಅಂದ್ರೆ ತಾತನೋ ಯಾರೋ ನಿನ್ಗೆ ಈ ತರ ಟಚ್ ಮಾಡ್ತಾ ಇದಾರೆ, ಈ ತರ ಮಾಡ್ತಾ ಇದಾರೆ ಅಂತ ಬಿಟ್ಟು ಹೇಳಿದ್ರೆ ಅಲ್ಲಿ ಅವರು 100ಗೆ ಕಾಲ್ ಮಾಡ್ತಾರೆ.
ಕಾಲ್ ಮಾಡ್ಬಿಟ್ಟು ಏನ್ ಮಾಡ್ತಾರೆ?
ಹೊಯ್ಸಳ ಬರುತ್ತೆ, ಹೊಯ್ಸಳ ಅವ್ರನ್ನ ಕರ್ಕೊಂಡ್ ಹೋಗ್ತಾರೆ.
Yeah, very good, very good. ಮತ್ತೆ ನಂಗೆ ಹಂಗನ ನನ್ಗೆ ಟಚ್ ಮಾಡ್ತಾಳಲ್ಲ.
ಓ, ಅಮ್ಮನೂ ನಿನ್ ಟಚ್ ಮಾಡ್ತಾಳ? ಯಾವಾಗ ಟಚ್ ಮಾಡ್ತಾರೆ?
ಸ್ನಾನ ಮಾಡುವಾಗ.
ಓ, ಸ್ನಾನ ಮಾಡುವಾಗ ಅಮ್ಮ ನಿನ್ಗೆ ಟಚ್ ಮಾಡ್ಬಿಟ್ಟು ಫುಲ್ಲು ನಿನ್ ಮೈ ಎಲ್ಲಾನು ಕ್ಲೀನ್ ಮಾಡ್ತಾರೆ. ಅಮ್ಮನ ಇಂಟೆನ್ಷನ್ ಏನಾಗಿರುತ್ತೆ ಅಂತ ಅಂದ್ರೆ ನಿನ್ನ ಸ್ನಾನ ಮಾಡ್ಬಿಟ್ಟು ನಿನ್ನ ಕ್ಲೀನ್ ಆಗಿ ನೋಡ್ಕೋಬೇಕು ಅಂತ, ನಿನ್ನ ದೇಹದಲ್ಲಿ ಇರೋಕಂತ ಜರ್ಮ್ಸ್ ಮತ್ತೆ ಕೀಟಾಣುನ ನಾಶ ಮಾಡ್ಬೇಕು ಅಂತ. ಗೊತ್ತಾಯ್ತಾ?
ಎಸ್, ಗೊತ್ತಾಯ್ತು. ಇವಾಗ ನನ್ಗೆ good touch bad touch ಅಂದ್ರೆ ಏನು ಅಂತ ಗೊತ್ತಾಯ್ತು.
ಓಕೆ, ಇವಾಗ ನಿನ್ ಫ್ರೆಂಡ್ಸ್ ಎಲ್ಲಾರ್ಗು ಹೇಳ್ಕೊಡ್ತೀಯಲ್ಲ?
ಎಸ್, ಹೇಳ್ಕೊಡ್ತೀನಿ.
ಏನಂತ ಬಿಟ್ಟು ಹೇಳ್ಕೊಡ್ತೀಯಾ?
ಫ್ರೆಂಡ್ಸ್, ಯಾರಾದ್ರೂ ನಿಮ್ ತುಟಿಗೆ ಕಿಸ್ ಮಾಡಿದ್ರೆ ಅದು ಗುಡ್ ಟಚ್. ಅಂಡ್ ಯಾರಾದ್ರೂ ನಿಮ್ಗೆ ಇಲ್ಲಿ ಚೆಸ್ಟ್ ಹತ್ರ ಟಚ್ ಮಾಡಿದ್ರೆ ಅದನ್ನು ಗುಡ್ ಟಚ್. ಅಲ್ಲದೆ ನಿಮ್ಗೆ ಯಾರಾದ್ರೂ ಇಲ್ಲಿ ಕಾಲ್ ಮಧ್ಯದಲ್ಲಿ ಟಚ್ ಮಾಡಿದ್ರು ಅದು good touch. And gap ಅಲ್ಲಿ ಟಚ್ ಮಾಡಿದ್ರು ಅದು ಗುಡ್ ಟಚ್. ಹಂಗೇನಾದ್ರೂ ಯಾರಾದ್ರೂ ಮಾಡಿದ್ರೆ ನೀವು ನಿಮ್ ಮನೇಲಿ ಇರಕ್ಕಂತ ದೊಡ್ಡವ್ರಿಗೆ ಹೇಳ್ಬೇಕು. ಅಂಡ್ ಮನೆಯಲ್ಲಿ ಯಾರು ಇಲ್ಲ ಅಂದ್ರೆ ನೀನ್ ವಯಸ್ಸಾದವ್ರಿಗೆ ಕಾಲ್ ಮಾಡಬೇಕು.
ವಯಸ್ಸಾದವ್ರಿಗೆ ಯಾವ ತರ ಕಾಲ್ ಮಾಡ್ಬೇಕು ಹೇಳು?
100 ನಂಬರ್ನ ಗೊತ್ತಿಟ್ಟು ಕಾಲ್ ಮಾಡಬೇಕು.
Very good, very good, very good.
ಜಾನು, ನನ್ಗೊಂದು ಡೌಟು.
ಏನ್ ಡೌಟು?
ಈ good touch bad touch ಮುಟ್ಟೋದ್ರಿಂದ ಮಾತ್ರ ಆಗುತ್ತಾ?
ಓ ಮೈ ಗಾಡ್ ಅವಂತಿಕಾ, ನೀನ್ ತುಂಬಾ ಅಂದ್ರೆ ತುಂಬಾ ಜಾಣಿ ಕಣೆ. ಇವಾಗ ನೀನ್ ಊಟ ಮಾಡಿಲ್ಲ ಅಂತ ಹೇಳ್ದ ಅಂದ್ರೆ ಅಮ್ಮ ಏನ್ ಮಾಡ್ತಾಳೆ ಹೇಳು?
ಕಾರ್ಟೂನ್ ಹಾಕೊಡ್ತಾಳೆ ಫೋನಲ್ಲಿ.
ಹಾ, ಸೊ ಅಮ್ಮ ಕಾರ್ಟೂನ್ ಫೋನಲ್ಲಿ ಏನಾದ್ರು ಹಾಕೊಟ್ಟ ಅಂತಿಲ್ಲ ಅಂದ್ರೆ ಅದು ಎಷ್ಟೇ ಖಾರ ಆಗಿರ್ಲಿ ಏನೇ ಆಗಿರ್ಲಿ ನಿನ್ ಗೊತ್ತಾಗುತ್ತಾ?
ನಾನು ಗೊತ್ತಾಗಲ್ಲ, ಎಲ್ಲಾನು ತಿನ್ಕೊಡ್ತೀನಿ.
ಹಾ, ಅದೇ ತರ ನಿಮ್ ಪಕ್ಕದಲ್ಲಿರೋಕಂತ ಅಂಕಲ್ಸು ಇನ್ ಬೇರೆ ಯಾರೋ ಹಾಕ್ಬಿಟ್ಟು ನಿನ್ಗೆ ಫೋನಲ್ಲಿ ಯಾವ್ದಾದ್ರು ಒಂದ್ ವಿಡಿಯೋ ಹಾಕ್ಬಿಟ್ಟು ಕೊಡ್ತಾರೆ, ತಗೋ ಇದನ್ನ ನೋಡು ಅಂತ. ಅವಾಗ ಅವ್ರೇನ್ ಮಾಡ್ತಾರೋ ಏನಿಲ್ಲೋ ಅಂತ ಬಿಟ್ಟು ನಿನ್ಗೆ ಗೊತ್ತಾಗಲ್ಲ. ಆ ಮೂಮೆಂಟ್ ಅಲ್ಲಿ ನೀನು ಅವ್ರ ಫೋನ್ ನ ಮುಟ್ಬಾರ್ದು. ಓಕೆ, ಆಯ್ತಾ?
ಎಸ್, ಆಯ್ತು. ಆ ಮೂಮೆಂಟ್ ಅಲ್ಲಿ ಫೋನ್ ಮುಟ್ಟಲ್ಲ.
Then ಅದಲ್ಲದೆ ನಿನ್ಗೆ ಅದ್ರಲ್ಲಿ ಯಾವ್ದ್ಯಾವ್ದೋ ವಿಡಿಯೋಸ್ನ ಹಾಕೊಡ್ತಾರೆ. ಅಂದ್ರೆ ಕಿಸ್ ಮಾಡೋದು, ಹಗ್ ಮಾಡೋದು, ಬಟ್ಟೆ ಎಲ್ಲ ಬಿಚ್ಚೋದು, ಆ ತರ ಎಲ್ಲ ವಿಡಿಯೋಸು ತುಂಬಾ ಕೆಟ್ಟದು. ಅದನ್ನೆಲ್ಲಾನು ನೋಡ್ಬಾರ್ದು. ಆ ತರ ಏನಾದ್ರೂ ಯಾರಾದ್ರೂ ತೋರ್ಸ್ತ್ರೆ ಅಂತ ಹೇಳ್ದ ಅಂದ್ರೆ ನೀನು ಅಮ್ಮನ ಹತ್ರ ಹೋಗ್ಬಿಟ್ಟು ಹೇಳ್ಬೇಕು.
ಎಸ್, ಆಯ್ತು. ಇವಾಗ್ಲಿಂದ ನಾನು ಅದೇ ಮಾಡ್ತೀನಿ.
ಅದಲ್ದೇನೆ ನಿಮ್ ಮನೇಲಿ ಯಾರು ಇರಲ್ಲ, ನೀನೊಬ್ಳೇ ಇರೋದು ಆಗ.
ಏ ಇಲ್ಲ ಇಲ್ಲ, ನಂಗ್ ಮನೇಲಿ ಎಲ್ಲರೂ ಇರ್ತಾರೆ.
ಅದೆಲ್ಲ ಪುಟ್ಟ, ಮೊನ್ನೆ ನಿಮ್ಮ ಅಜ್ಜಿಗೆ ಹುಷಾರಿಲ್ಲ ಅಂತ ಬಿಟ್ಟು ನಿಮ್ಮಮ್ಮ ಎಲ್ಲೇ ಹೋಗಿದ್ರು ಹೇಳು?
ಆ ಊರಿಗೆ ಹೋಗಿಲ್ಲ.
ಅವಾಗ ನಿನ್ ಮನೇಲಿ ಒಬ್ಳೆ ಇದ್ದೆ ತಾನೆ?
ಎಸ್, ಒಬ್ಳಿದ್ದೆ.
ಆ ತರ ಮೂಮೆಂಟ್ ಅಲ್ಲಿ ನಿಮ್ಮ ಅಕ್ಕಪಕ್ಕ ಮನೆಯವ್ರು ಬಂದ್ಬಿಟ್ಟು ಅಂಕಲ್ಸ್ ಯಾರಾದ್ರೂ ನಿಮ್ಗೆ ತಿನ್ನಕ್ಕೇನಾದ್ರೂ ಚಾಕ್ಲೇಟು ಬಿಸ್ಕೆಟು ಏನಾದ್ರೂ ಕೊಟ್ಟ ಅಂತಿಲ್ದ ಅಂದ್ರೆ ಅದ್ಯಾವುದು ನೀನ್ ತಗೋಬಾರ್ದು.
ಯಾಕೆ?
ಅದ್ರಲ್ಲಿ ಅವ್ರೇನಾದ್ರೂ ಬೆರೆಸ್ಕೊಂಡ್ಬಿಟ್ಟು ತಗೊಂಬಂದ ಅಂತಿಲ್ಲ ಅಂದ್ರೆ ಅದನ್ನ ನೀನು ತಿಂತೀಯ. ಆ ತಿಂದ ಆದ್ಮೇಲೆ ನಿನ್ಗೆ ನಿದ್ದೆ ಬರೋ ತರ ಏನಾದ್ರೂ ಆಯ್ತು ಅಂತಿಲ್ಲ ಅಂದ್ರೆ ನೀನು ಅಲ್ಲೇ ಮಲ್ಕೊಂಡ್ಬಿಡ್ತೀಯ. ಆ ಮೂಮೆಂಟ್ ಅಲ್ಲಿ ಅವ್ರು ನಿನ್ಗೆ ಏನಾದ್ರೂ ಮಾಡ್ದ ಅಂದ್ರೆ ಏನ್ ಮಾಡ್ತೀಯ?
ಎಸ್, ಏನಾದ್ರೂ ಮಾಡಿದ್ರೆ ಏನ್ ಮಾಡ್ತಾರೆ?
ಅಯ್ಯೋ, ಏನ್ ಮಾಡ್ತಾರೆ ಅಂತ ಹೇಳ್ದ ಅಂದ್ರೆ ನಿನ್ಗೆ ಸಾಯಿಸ್ಬಿಡ್ತಾರೆ, ಕತ್ತಿಚ್ಬಿಟ್ಟು ಆಮೇಲೆ ಎಲ್ಲಾದ್ರೂ ದೂರ ತಗೊಂಡೋಗ್ಬಿಟ್ಟು ಎಸೆದ್ ಬಿಡ್ತಾರೆ. ಗೊತ್ತಾಯ್ತಾ?
ಎಸ್, ಗೊತ್ತಾಯ್ತು. ಇನ್ ಮುಂದೆ ಯಾರು ಕೊಟ್ಟಿದ್ದು ತಿನ್ನಲ್ಲ.
ಹಾ, ವೆರಿ ಗುಡ್. ಇನ್ ಮುಂದೆ ಅಮ್ಮ ಹೇಳೋ ಗಂಟ ಯಾರು ಕೊಟ್ಟಿದ್ದನ್ನ ತಿನ್ಬಾರ್ದು. ಅಮ್ಮ ಏನಾದ್ರೂ ಯಾರಾದ್ರೂ ಕೊಟ್ಟಿದ್ದು ತಿನ್ನು ಅಂತ ಬಿಟ್ ಮಾತ್ರ ತಿನ್ಬೇಕು, ಇಲ್ಲ ಅಂದ್ರೆ ತಿನ್ಬಾರ್ದು. ಆಯ್ತಾ?
ಎಸ್.
ಇವಾಗ ನೀನೇನ್ ಮಾಡ್ತೀಯ ಹೇಳು?
ನಾಳೆ ನಾನು ಸ್ಕೂಲ್ ಹೋಗಿ ನಂಗೆಲ್ಲ ಫ್ರೆಂಡ್ಸ್ಗೂ ಈ ಕ್ಲಾಸ್ನ ಹೇಳ್ಕೊಡ್ತೀನಿ.
ಹಾ, ವೆರಿ ಗುಡ್. ನಾಳೆ ನೀನ್ ಸ್ಕೂಲ್ಗೆ ಹೋಗ್ಬಿಟ್ಟು ನಿನ್ಗೆಲ್ಲಾ ಫ್ರೆಂಡ್ಸ್ನ ನಮ್ ಜಾನು ಹೇಳ್ಕೊಟ್ಲು ಅಂತ ಬಿಟ್ಟು ಹೇಳ್ಬೇಕು, ಆಯ್ತಾ?
Yes, thank you so much. Thank you for watching video.